ರೀ, ದಿನವಿಡೀ ನೌಕರಿ ಕೆಲಸದಿಂದ ಆಡ್ತಾರಂದ್ರೆ ಮನೆಯಲ್ಲಿ ನನಗೊಬ್ಳಿಗೆ ಇರಲು ತುಂಬಾ ಬೇಜಾರಾಗುತ್ತೆ ರೀ.
ಏನು ಮಾಡುವುದು ಅರೆಗಿಣಿ, ಕೆಲಸ ತುಂಬಾ, ಆದ್ರೆ ಈ ನನ್ನ ರಾಣಿಗೆ ಹಾಯಾಗಿಡ್ಬೇಕೆನ್ನುವುದೇ ನನ್ನ ಆಸೆ.
ಅಲ್ಲ ರೀ, ನಮಗೇನು ಕಡಿಮೆ ಆಗಿದೆ? ಇದ್ದ ಹೊಲವನ್ನು ಮಾರಿ ಬಂದ ದುಡ್ಡನ್ನ ಹೊಲದಲ್ಲಿಟ್ಟು ಆಸ್ತಿಯನ್ನ ಗಳಿಸೋದು, ಇದಕ್ಕೇನಂತೀರಾ?
ಕವಿತಾ, ನೀನು ಹೇಳಿದಾಗೆ ನಾನು ಮಾಡಬಹುದು, ಆದ್ರೆ ನಮ್ಮ ಪಾಲಿಗೆ ಅಡ್ಡಗೋಡೆಗೆ ನಮ್ಮ ತಂದೆ ಬೇರೆ ಇದ್ದಾರಲ್ಲ.
ರೀ, ಕೋಳಿನ ಕೇಳಿ ಯಾರಾದ್ರೂ ಮಸಾಲೆ ಹರಿತಾರ? ನಮ್ಮ ದುಡ್ಡು ಕೊಡೋದಕ್ಕೆ ಅವ್ರದೇನ್ರಿ?
ಕವಿತಾ, ಇದೇ ನಾನು ಸಂಜೆಗೆ ಬಂದು ವಿಚಾರಿಸುತ್ತೇನೆ. ಬರುವ ಮುಂಚೆ ಒಂದು ಹಾಡಾದರೂ ಹಾಡು ಬಾ ಕವಿತಾ.
ಆಯ್ತು, ನಾನು ಯಾಕೆ ನಿಮ್ಮ ಆಸ್ತಿನ ಗಳಿಸೋದಕ್ಕೆ ತಾನೇ? ಆಯ್ತು, ನೀವ್ ಇಚ್ಛೆಯಂತೆ ಆಗ್ಲಿ.
ಸಾಕು.
ಸತೀಶ, ಎಲ್ಲೇ ಹೊರಟಂತೆ ಕಾಣ್ತಿದೆ.
ಅಪ್ಪ, ಮಶಾನಕ್ಕೆ ಹೋದರೆ ಶನಿ ಕಾಟ ತಪ್ಪಿಲ್ಲಂತವಾಯ್ತು. ಯಾವಾಗ ನೋಡಿದರೆ ಎಲ್ಲಿಗೆ ಎಂದು ಕೇಳುತ್ತಿರುವೆ. ಆಗುವ ಕೆಲಸಕ್ಕೆ ಕಲ್ಲು ಹಾಕಿ ಕುಳಿತುಕೊಂಡು ನೋಡುವುದಾಯ್ತು ನಿಮ್ಮ ಕೆಲಸ, ನೀವು ಆಯ್ತು.
ಸತೀಶ, ನಾನು ನಿನ್ನ ತಂದೆ ಕಣೋ. ನಿನಗೆ ಕೆಟ್ಟ ಒಳ್ಳೆಯದನ್ನು ಬಯಸುವೆನು ಹೊರತು ಕೆಟ್ಟದಲ್ಲಪ್ಪ, ಕೆಟ್ಟದಲ್ಲ. ನಾನು ಕೇಳಿದ್ದು ತಪ್ಪಾಯ್ತಂದ್ರೆ ನಿನಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಪ್ಪ.
ರೀ, ತಿಂದು ತಿರುಗುವುದನ್ನು ಬಿಟ್ಟು ತೋಟಕ್ಕೆ ಕೆಲಸ ಮಾಡಲು ಹೇಳಿ. ಅದು ಅಲ್ಲದೆ ಮನೆಯಲ್ಲಿ ಕಾಯಿಪಲ್ಯ ಇಲ್ಲ, ಈಗಲೇ ಇವನಿಂದ ತರಿಸಿ.
ಅಪ್ಪ, ತಿಂದು ಮನೆಯಲ್ಲಿ ಕುಳಿತುಕೊಂಡು ನಿಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಳಬೇಡಿ. ಆದಷ್ಟು ಬೇಗ ಪೇಟೆಗೆ ಹೋಗಿ ತರಕಾರಿಯನ್ನು ತೆಗೆದುಕೊಂಡು ಬನ್ನಿ.
ನೋಡು, ಇದ್ರಲ್ಲಿ ಏನೇನು ಬೇಕು ಎಲ್ಲವನ್ನು ಬರೆದಿದ್ದೇನೆ, ಸರಿಯಾಗಿ ಲೆಕ್ಕ ಮಾಡಿ ತೆಗೆದುಕೊಂಡು ಬರ್ಬೇಕು.
ಆಯ್ತಮ್ಮ,
ಅಪ್ಪ, ಹಾಗೆ ಬರುವ ಮುಂಚೆ ಹೋಟೆಲ್ಗೆ ಹೋಗಿ ತಿಂಡಿನೇ ಬೇಗನೆ ತೆಗೆದುಕೊಂಡು ಬನ್ನಿ.
ಆಯ್ತಪ್ಪ. ಇದು ಕಲಿಯುಗ, ಕಾಲ ಬಂದಂತೆ ನಡಲೇಬೇಕಪ್ಪ. ನೋಡ್ ಸತೀಶ, ಇಲ್ಲಿವರೆಗೂ ನಾನು ನಿನಗೆ ಏನು ಕೇಳಿಲ್ಲಪ್ಪ, ಏನು ಕೇಳಿಲ್ಲ. ಇವತ್ತೊಂದು ಮಾತು ಕೇಳಬೇಕನ್ನಿಸ್ತಿದೆ ಅಪ್ಪ.
ಅದು ಏನು ಬೇಕು ಕೇಳಪ್ಪ.
ಸತೀಶ, ಆರು ತಿಂಗಳಿಂದ ಒಂದೇ ದೋತರ ಒಂದೇ ಅಂಗಿಯಿಂದ ಜೀವನ ನಡೆಸುತ್ತಿದ್ದೆ. ಅದಕ್ಕೀಗ ದೂತರಿಗೆ ಅಂಗಿಗೆ ಸ್ವಲ್ಪ ದುಡ್ಡಾದರೂ ಬೇಕಾಗಿತ್ತಪ್ಪ, ದುಡ್ಡಾದರೂ.
ಏಯ್ ಸಾಕು ನಿಲ್ಲಿಸು. ಹೇಳ್ದ ಹಾಗೆ ತಂದು ಕೊಡಲು ಈ ನಿನ್ನ ಮಗ ಏನು ಗೌರ್ಮೆಂಟ್ ನೌಕರಿ ಮಾಡ್ತಿಲ್ಲ. ಹಾಸಿಗಿದ್ದಷ್ಟು ಕಾಲ್ ಚಾಚಬೇಕು ಅಲ್ಲ. ಇಷ್ಟೊಂದು ವಯಸ್ಸಾಗಿದೆ ನನಗೆ ಬುದ್ಧಿ ಆದ್ರೆ ಅದು ಬರ್ತತ್ತೀನಿ.
ಅಪ್ಪ, ಅದು ಮುಂದೆ ನೋಡಿದ್ರೆ ಆಯ್ತು, ಈಗ ಹೋಗಿ ಬನ್ನಿ.
ಆಯ್ತಪ್ಪ, ಯಾರ್ಯಾರ ಸೇವೆ ಮಾಡ್ಬೇಕಂತ ಈ ಬುದ್ಧಿಜೀವಿಗೆ ಬರ್ದಿದ್ದೀರಿ. ಅಮ್ಮ, ಸ್ವಲ್ಪ ಹೊಟ್ಟೆ ಹಸುವಾಗ್ತಾ ಇದೆ ಅಮ್ಮ, ಸ್ವಲ್ಪ ಊಟದಾದ್ರೂ ಸ್ವಲ್ಪ ಕೊಡಮ್ಮ ಇದ್ರೆ.
ಏಯ್ ಮೊದಲು ಕೆಲಸ, ಆಮೇಲೆ ಊಟ. ಹೋಗು.
ಹೌದಪ್ಪ, ನನ್ನ ಹಣೆ ಬರದಲ್ಲಿ ನಿಮ್ಮಿಬ್ಬರ ಸೇವೆ ಮಾಡ್ಬೇಕಂತ ಬರೆದಿದ್ದಾರೆ. ತಪ್ಸಕ್ಕೆ ಯಾರು ಕೈಯಿಂದ ಸಾಧ್ಯವಿಲ್ಲಪ್ಪ.
ಇದ್ರ ಸತ್ಯನ ಸಾಲಿ, ಇದಕ್ಕೆ ಅಂದ ಮರಗಿ ಬರ್ತತ್ತೀನಿ. ಥು, ಈ ಮುದುಕರನ್ನು ಹೊರ ಹಾಕೋದ್ರಲ್ಲಿ ನನಗಂತೂ ಸಾಕ್ ಸಾಕಾಗ್ ಹೋಯ್ತು ರೀ. ನೀವು ಬೇಗ ಹೋಗಿ ಬೇಗ ಬರ್ಬೇಕು. ನೀವು ಬರ್ದೇ ಹೋದ್ರೆ ನಾನೇ ಬರ್ತೀನಿ ಮತ್ತೆ.
ಓಕೆ ಡಾರ್ಲಿಂಗ್, ನಾನು ಬರ್ತೀನಿ. ಬಾಯ್ ಬಾಯ್.
ಬಾಯ್. ದೇವರು ಖುಷಿಯಲ್ಲಿದ್ದಾಗ ಎಂತೆಂಥವ್ರು ಸೃಷ್ಟಿ ಮಾಡಿರ್ತಾನೆ. ದೇವರು ಖುಷಿಯಲ್ಲಿದ್ದಾಗ ಎಂತೆಂಥವ್ರು ಸೃಷ್ಟಿ ಮಾಡಿರ್ತಾನೆ. ಕೋಪದಲ್ಲಿದ್ದಾಗ ಮಾತ್ರ ನನ್ನಂಥವಳ ಸೃಷ್ಟಿ ಮಾಡಿರ್ತಾನೆ ಆ ಭಗವಂತ.
ಹೋಗು ಬಡಪಾಯಿ ಹೋಡುವು, ಕೆಲಸವಿಲ್ಲದೆ ತಿರುಗೋ ನಿನ್ನಂತ ಬಡ ಭಿಕಾರಿ ದಾರಿ ಕಾಯಲು ನಾನೇನು ಮೂರ್ಖ ಹೆಣ್ಣಲ್ಲ. ನನ್ನ ಮನಗೆದ್ದ ಮನ್ಮಥ ರಾಜ, ಶ್ರೀಮಂತ ಧನರಾಜ, ಅವನ ತೋಳತ ಕೇಳಿದ್ರೆ ಆ ಸ್ವರ್ಗದಲ್ಲಿ ಇದ್ದಂತೆ ಭಾಸವಾಗ್ತಾ ಇದೆ ನನ್ನ ಮನಸ್ಸಿಗೆ. ಅಲ್ಲ, ಆದಷ್ಟು ಬೇಗನೆ ಬರ್ತೀನಿ ಅಂತ ಹೇಳಿದ ಈ ಗಂಡಸ ಬರ್ಲಿಲ್ವಲ್ಲ. ಆದ್ರೂ ಈ ಗಂಡಸರಿಗೆ ಸಮಯದ ಪ್ರಜ್ಞೆನೇ ಗೊತ್ತಾಗೋದಿಲ್ಲ. ಛೇ, ಹಾ ಬಿಡಿ,
ಯಾಕೆ ಯಾಕೆ ಕೋಪನ?
ಕೋಪ ಬರ್ದೆ ಮತ್ತೇನು? ನಿಮಗಾಗಿ ಇಲ್ಲಿ ಒಂದು ಜೀವ ಇದೆ, ನಿಮಗೋಸ್ಕರ ಕಾಯ್ತೀವಿ ಅನ್ನೋ ಅರಿವು ನಿಮ್ಮಂತ ಗಂಡಸರಿಗೆ ಎಲ್ಲಿಗೆ ಬರ್ಬೇಕು?
ನೋಡಿ ಕವಿತಾ,
ಬರೇ ಮಾತಷ್ಟೇ ಕೇಳಬೇಕು, ಕೆಲ್ಸ ಆದ್ರೂ ಏನಾಗೋದಿಲ್ಲ.
ನೋಡಿ ಕವಿತಾ, ನಿನ್ನ ನಿನ್ನ ನೆನಪಿನ ಆಸೆಗಾಗಿ ನಾನು ಮಾಡಬೇಕಾದ ಕೆಲಸಗಳೆಲ್ಲ ನೇರವಾಗಿ ಬಿಟ್ಟು ಬಂದೆ. ಹಾ, ನನ್ನ ಪ್ರೀತಿ ನಿನ್ನನ್ನೇ ನೋಡಬೇಕೆನ್ನೋ ಆಸೆ ಆಗ್ತಾ ಇದೆ.
ಆಹಾ, ಎಷ್ಟು ದಿವಸ ಆತ ಈ ರೀತಿ ಕತ್ತು ಮುಚ್ಚಿ ಪ್ರೀತಿ ಮಾಡೋದು? ಆದಷ್ಟು ಬೇಗ ಇದಕ್ಕೊಂದು ತೀರ್ಮಾನ ಮಾಡ್ಲೇಬೇಕು.
ಕದ್ದು ಮುಚ್ಚಿ ಉಣ್ಣುವ ಅಡಿಗೆನೇ ತುಂಬಾ ರುಚಿಯಾಗಿರ್ತದೆ.
ಹೌದಾ?
ಅದಕ್ಕಲ್ಲವೇ ನನ್ನ ಧ್ಯೇಯ ಉಣ್ಣುವ ತಾಟ ಸಮಯ ಲೆಕ್ಕಿಸದೆ ಉಣ್ಣುತ್ತದೆ. ನೋಡಿ ಕವಿತಾ, ನೀನು ಬಯಸಿದಂತೆ ಈ ಪಂಜರವನ್ನು ಬಿಟ್ಟು ಹೊರಗೆ ಹಾರಿ ಬರಬೇಕಾದರೆ ನಾನು ಹೇಳಿದಾಗೆ ಕೇಳಬೇಕು.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೇಗಾದರೂ ಮಾಡಿ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಹಾಕಿಕೊಂಡು ಹೊರಗೆ ಬಂದರೆ ಸಾಕು, ಮುಂದಿನ ದಾರಿ ನಾನು ತೋರಿಸುತ್ತೇನೆ. ಅಂದಾಗ ನನ್ನ ನಿನ್ನ ಪ್ರೇಮದ ಉಲ್ಲಾಸಕ್ಕೆ ಯಾವ ಥರದ ಅಡ್ಡ ಬರಲಾರದೆ ಸಾಗುತ್ತದೆ.
ಹಾ ಹಾ ಅಷ್ಟೊಂದು ಅವಸರ ಪಡಬೇಡಿ. ನೋಡಿ, ಈ ಕೆಲಸ ಬಹಳ ಕೇರ್ಫುಲ್ ಆಗಿ ಮಾಡ್ಬೇಕು. ಯಾಕೆಂದ್ರೆ ನನ್ನ ಮಾವನಿಗೆ ನನ್ನ ಮೇಲೆ ಸಂಶಯ ಬಂದವ್ರ ತರ ನೋಡ್ತಾ ಇದ್ದಾರೆ. ಅದಕ್ಕೆ ಈ ಕೆಲಸ ಆಗೋದು ಸುಲಭದ ಮಾತಲ್ಲ.
ಅದಕ್ಕೆ ವಿಚಾರಿಸುತ್ತಿರುವೆ ಕವಿತಾ? ರಮೇಶನ ಬಾಳಿನಲ್ಲಿ ತಿರುಕದ ಆಟವನ್ನು ಆಡಲಿಲ್ಲವೇ? ಹಾಗೆ ಶಿವಪ್ಪನಿಗೆ ಒಂದು ದಾರಿ ತೋರಿಸಿದ್ರಾಯ್ತು. ಕೊನೆಗೆ ನಿನ್ನ ಗಂಡನಿಗೆ ಒಂದು ಯಮಲೋಕದ ದಾರಿಯನ್ನು ಸರಳವಾಗಿ ತೋರಿಸಿ ಬಿಟ್ಟರಾಯ್ತು. ಮುಂದೆ ನೀನೇ ರಾಣಿ, ನಾನೇ ರಾಜ. ಏನಂತೀಯ ಚಿನ್ನ?
ಅಯ್ಯೋ ಧನರಾಜ್, ನನಗೇಕೋ ಭಯ. ನಾಳೆ ನನ್ನ ಗಂಡ ಸತ್ರೆ ನಾನು ರಂಡೆ ಆಗುತ್ತೇನೆ. ಆಗ ಈ ಸಮಾಜ ಗಂಡನನ್ನು ಕೊಂದ ಮಿಂಡೆ ಅಂತ ಕೇಕೆ ಹಾಕಿನಾಗುತ್ತೆ ಈ ಸಮಾಜ. ಆಗ ಆಗ ನನ್ನ ಗತಿ ಏನು ನೀವೇ ಹೇಳಿ.
ಕವಿತಾ, ಕವಿತಾ, ಜನಕ್ಕೆ ಹೆದರಿ ನಿಂತರೆ ಮಕ್ಕಳಾಗುವುದು ಉಂಟೆ? ಕವಿತಾ, ಈ ಜನ ನಿನಗೆ ರಂಡಿಯಾಗಿ ಬಾಳು ಎಂದು ಹೇಳುತ್ತಾರಲ್ಲ, ನೀನು ನಿನ್ನ ಇಷ್ಟ ಬಂದಾಗೆ ಬದುಕಬಹುದು.
ನೋಡಿ ಧನರಾಜ್, ನೀವೇನೇ ಹೇಳಿ, ನನಗಂತೂ ತುಂಬಾ ಭಯ ಆಗ್ತಾ ಇದೆ. ನನ್ನ ಗಂಡ ಇಟ್ಟಿರುವ ಐವತ್ತು ಸಾವಿರ ರೂಪಾಯಿ ಹಣ ನಿಮ್ಮ ಕೈ ಸೇರಿಸ್ತೀನಿ. ಆದ್ರೆ ಆಸ್ತಿ ಪತ್ರಕ್ಕೆ ಸಹಿ ಹಾಕುವ ಮಾತಂತೂ ನನ್ನ ಗಂಡನೆಂಬ ಪ್ರಾಣಿ ಈ ಭೂಲೋಕ ಬಿಟ್ಟು ಆ ಯಮಲೋಕಕ್ಕೆ ಹೋದಾಗಲೇ ಮಾತ್ರ.
ನೋಡಿ ಕವಿತಾ, ಹೆಣ್ಣು ಮನಸ್ಸು ಮಾಡಿದರೆ ಲೋಕವನ್ನೇ ಪ್ರಯಾಣವಾಗುವುದು, ಮಹಾರಾಜ್ಯನೇ ಆಗಬಹುದು. ಅಂತ ಶಕ್ತಿ ಹೆಣ್ಣು ನೀನಿರುವಿ.
ಅಯ್ಯೋ ನನ್ನ ರಾಜ, ನೋಡು, ಈ ತಾಳಿ ಇದೆಯಲ್ಲ, ಇದು ತಾಳ್ಮೆಯಿಂದ ಇರುವಾಗ ಇದಕ್ಕೆ ಯಾಕೆ ತೊಂದರೆ ಕೊಡೋದು? ಅದಕ್ಕಿಂತ ಮುಂಚೆ ನಾವಿಬ್ರೇ ಸೇರಿ ಹಾಯಾಗಿರೋಣ, ಅಷ್ಟೇ ಸಾಕು.
ನೋಡಿ ಕವಿತಾ, ಎರಡು ಪ್ರೇಮಿ ಪಕ್ಷಿಗಳಿಗೆ ಎಂತ ಕಷ್ಟ ಬಂದರು ನಾನು ನಿನ್ನ ಕೈ ಬಿಡುವುದಿಲ್ಲ. ಇದು ನನ್ನ ಸತ್ಯವೆಂದು ನಂಬು.
ಆಯ್ತು ರಾಜ, ಇದೇ ಸಂತೋಷದಲ್ಲಿ ಇಬ್ರು ಸೇರಿ ಹಾಡು ಹಾಡೋಣ.
ಆಯ್ತು.
ಈ ಸಂಗಮ ನಮಗೆಂದೂ ಸಂಭ್ರಮ, ಸುಂದರ ಲೋಕದ ದಸದಲ್ಲಿ ನೀನೇ ಅನುಪಮ.
ನನ್ನ ಬಾಳ ಪುಟದಲ್ಲಿ ಎಂದು ನೀನು
ಹಾ ಧನರಾಜ್, ನನ್ನ ಮಾವ ಬರುವ ಹೊತ್ತಾಯ್ತು, ತಾವಿನ್ನು ಹೋಗ್ಬೋದು.
ಆಯ್ತು ಚಿನ್ನ, ನಾನಿನ್ನು ಬರುತ್ತೇನೆ.
ನಿಂತ್ಕೋರಿ ಶ್ರೀಮಂತ್ರೆ, ತಾವು ಬಂದ ವಿಷಯ
ಯಾಕೆ ಶಿವಪ್ಪ? ಕೆಲಸಕ್ಕೆ ಬಾರದ ವ್ಯಕ್ತಿ ಹತ್ತಿರ ಹೇಳುವುದು ಅವಶ್ಯಕತೆಯು ನನಗೂ ಇಲ್ಲ.
ಹೌದು, ಯಾರು ಇಲ್ಲದ ಮನೆಯಲ್ಲಿ ಬರುವುದು ತಪ್ಪು. ಕೆಟ್ಟ ಕಣ್ಣಿನಿಂದ ನೋಡಬೇಡಿ. ಮೊದಲು ನಿಮ್ಮ ಕಪಾಳಕ್ಕೆ ಕುಂಕುಮ ಹತ್ತಿದೆ ಒರೆಸಿಕೊಳ್ಳಿ.
ಶಿವಪ್ಪ, ಆ ವಿಷಯ ನಿನಗೇಕೆ? ಬರ್ತೇನೆ.
ಹೇ ದೇವ, ಎಲ್ಲ ದೇವರ ಆಟ. ನೋಡಮ್ಮ ಸವಿತಾ, ಕವಿತಾ, ನೀನು ಹೇಳಿದ ಹಾಗೆ ಎಲ್ಲ ಕೈಪಲ್ಯ ತಂದಿದ್ದೀನಿ ನೋಡಮ್ಮ.
ಹಾ ಕೊಡಿ ಮಾವ.
ಸವಿತಾ ನಿಂತ್ಕೋ. ಕವಿತಾ, ನಿನ್ನ ಹಣೆಯ ಮೇಲಿನ ಕುಂಕುಮ ಎಲ್ಲಿದೆಯಮ್ಮ? ಏಕೆ ಗಾಬರಿಯಿಂದ ನೋಡುತ್ತಿದೆಯೇ?
ಅಯ್ಯೋ ಹಾ ಅದು ಮಾವ, ನಾನು ಮರ್ತಿ ಬಿಟ್ಟಿದ್ದೆ. ನಾನು ಬಚ್ಚಲ್ ಕೋಣೆಯಲ್ಲಿ ಮುಖ ತೊಳೆಯುತ್ತಿದ್ದೆ. ಅಷ್ಟರಲ್ಲಿ ಧನರಾಜ್ ಮ್ಯಾನೇಜರ್ ಸಾಹೇಬ್ರು ಬಂದು ಅವರನ್ನೇ ಕೇಳಿದ್ರು. ನಾನು ಕುಂಕುಮ ಹಚ್ಚಿಕೊಳ್ಳದೆ ಹಾಗೆ ಬಂದ್ಬಿಟ್ಟೆ. ಅದು ಇರ್ಲಿ, ಏಯ್, ಈ ಮನೆಯಲ್ಲಿ ನಾನ್ ಹೇಳ್ಕೊಂಡು ಕೇಳಿಕೊಂಡು ಬಿದ್ದಿರ್ಬೇಕು ಅಷ್ಟೇ. ನಾನು ಹಾಕಿದ್ರು ತಿನ್ಬೇಕು, ಇಲ್ಲ ಅಂದ್ರೆ ಬಿಡ್ಬೇಕು. ಅವನ್ ಯಾರು ಇವನ್ ಯಾರು ಅಂತ ಕೇಳ ಬಂದಿದ್ದೆ ಆದ್ರೆ ಈ ನಿನ್ನ ಪರಿಸ್ಥಿತಿ ಗಂಭೀರವಾಗಿದ್ದು ಜಾಕೆ. ನಿನಗೆ ಹೇಳ್ತಾ ಇರೋದು, ನಡೆ ಹೋಗಿ ಕೆಲಸ ಮಾಡು.
ಹೌದಪ್ಪ, ಹೌದಪ್ಪ, ಮನೆಯಲ್ಲಿ ಗಂಡ ಸಿದ್ದವನು ಸರಿಯಾಗಿರಬೇಕು. ಅಂದಾಗ ಹೆಣ್ಣಿರು ತಲೆಬಾಗಿ ನಡೆದೇ ನಡೀತಾಳೆ. ಹೇ ದೇವ, ಧರ್ಮ ಕಾಪಾಡಿಕೊಂಡ ಶಿವಪ್ಪನ ಬಾಳಿಯಲ್ಲಿ ವಿಧಿ ಆಡುತ್ತಿದೆ ಚದಿ ನಗು. ದೇವರಂತ ಮಗನನ್ನು ಹೊರ ಹಾಕಿದ ಮಾರಿ ಬೇರೆಯವರಿಗೆ ಸೆರಗಗೆ ಸೆರಗ ಹಾಸಿದಂತೆ ಕಾಣುತ್ತದೆ. ಕಾದು ನೋಡಲೇಬೇಕು.